ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನಂದು ತಿಂಡಿ ಎಲ್ಲ ರೆಡಿ ಆಯಿತು, ಇನ್ನೂ ತಿಂಡಿ ತಿನ್ನಬೇಕು.
ಇವತ್ತು ನಾನು ಇಡ್ಲಿ ಮಾಡಿದ್ದೇನೆ. ತಿಂಡಿ ಎಲ್ಲ ನಂದು ಇವತ್ತು ಬೇಗ ಆಗಿದೆ. ಹಾಗೆಯೇ ಇಡ್ಲಿಗೆ ಇವತ್ತು ಚಟ್ನಿ ಮಾಡಿದ್ದೇನೆ. ಎರಡು ಥರ ಚಟ್ನಿ ಮಾಡಿದ್ದೇನೆ. ಒಂದು ಗಟ್ಟಿ ಚಟ್ನಿ ಮಾಡಿದ್ದೇನೆ, ಇನ್ನು ಸ ಇನ್ನೊಂದು ಸ್ವಲ್ಪ ನೀರು ನೀರಾಗಿ ಚಟ್ನಿ ಮಾಡಿದ್ದೇನೆ. ಈಗ ತಿಂಡಿ ತಿಂದು ಮ ಮುಂದಿನ ಕೆಲಸ ಮಾಡಬೇಕು.
ಇದು ನಮ್ಮ ಬಾವಿಯಲ್ಲಿರುವಂಥ ಮೋಟ್ರು. ಇದು ಆನ್ ಆಗ್ತಾ ಇರಲಿಲ್ಲ, ಹಾಗಾಗಿ ನಿನ್ನೆ ಬಾವಿಯಿಂದ ಮೇಲೆ ಎತ್ತಿದ್ದು. ಎತ್ತಿದ ನಂತರ ಆನ್ ಮಾಡಿದರೆ ಇವಾಗ ಆನ್ ಆಗ್ತದೆ. ಎಂತ ಆಗಿದೆ ಅಂತ ಗೊತ್ತಿಲ್ಲ, ಜಾಮ್ ಆಗಿರಬೇಕು. ಇನ್ನು ಇದನ್ನು ಸರ್ವಿಸಿಗೆ ಕೊಡಬೇಕು. ಈಗ ತೆಗೆದು ಮೇಲೆ ಇಟ್ಟಿದ್ದೇವೆ. ಇದು ತುಂಬ ವೆಯ್ಟ್ ಉಂಟು, ಹಳೆಯ ಮೋಟ್ರ್ ಇದು. ಎಷ್ಟು ವೆಯ್ಟ್ ಇದೆ ಅಂತ ಹೇಳಿದರೆ ಅದನ್ನು ಎತ್ತಲಿಕ್ಕೆ ಮೂರು ಜನ ನಿನ್ನೆ ಎತ್ತಿದ್ದು. ನೋಡಿ, ಇವತ್ತು ಕೂಡ ಮಂಗ ಬಂದಿವೆ, ಎಲ್ಲ ಮಾವಿನಕಾಯಿಯನ್ನು ತೆಗೆದು ಹಾಕಿ ಹೋಗಿದ್ದಾವೆ. ತುಂಬ ಇತ್ತು, ಎಲ್ಲ ತೆಗೆದು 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 ಕಾಯಿ ಎಲ್ಲ ಕಚ್ಚಿ ಕಚ್ಚಿ ಕೆಳಗೆ ಬಿಸಾಕಿದ್ದು. ಅದು ಡಾಲ್ ಮನುಷ್ಯ ಕುತ್ಕೊಂಡಾಗಿತ್ತು ಅಲ್ಲ.
ನೋಡಿ, ನನ್ನ ಮಗಳು ಸೈಕಲಲ್ಲಿ ಮುಂದೆ ಒಂದು ಹಿಂದೆ ಒಂದು ಡಾಲ್ ಕೂರಿಸ್ಕೊಂಡು ಆಟ ಆಡೋದು. ಅದನ್ನು ಹೇಗೆ ಕೂರಿಸ್ಕೊಂಡಿದ್ದಾಳೆ ನೋಡಿ, ಅದು ಬೀಳದಿದ್ದ ಹಾಗೆ ಅದನ್ನು ಕೂರಿಸ್ಕೊಂಡಿದ್ದಾಳೆ. ನೋಡಿ, ಈ ಹೂ ಹೇಗಿದೆ ನೋಡಿ, ನೋಡಲಿಕ್ಕೆ ಕಿವಿ ಓಲೆ ಥರ ಇದೆ. ಇದನ್ನು ಬಕುಳ ಹೂವು ಅಥವಾ ರೆಂಜೆ ಹೂವು ಅಂತ ಕರೀತಾರೆ. ಇದನ್ನು ನೋಡಿದರೆ ಕಿವಿ ಓಲೆ ಹಾಗೆಯೇ ಕಾಣ್ತದೆ. ಹೆಚ್ಚಾಗಿ ಇದು ಕಾಡಿನಲ್ಲಿ ಹಾಗೆ ಹುತ್ತದ ಮೇಲೆಲ್ಲ ಕಾಣಲಿಕ್ಕೆ ಸಿಗ್ತದೆ. ಬೇಸಿಗೆಯಲ್ಲಿ ಹೂವು ಹೆಚ್ಚಾಗಿ ಆಗ್ತದೆ. ನೋಡಿ, ನಮ್ಮ ಮನೆ ಹತ್ತಿರ ಇಲ್ಲೊಂದು ಹುತ್ತ ಉಂಟು, ಈ ಹುತ್ತದ ಮೇಲೆ ಉಂಟು ಈ ಮರ. ಇದರಲ್ಲಿ ತುಂಬ ಆಗ್ತದೆ. ಇದರಲ್ಲಿ ತುಂಬ ಔಷಧೀಯ ಗುಣ ಕೂಡ ಇದೆ. ಇದರ ರೆಂಬೆ ಮತ್ತು ಕಡ್ಡಿ ಅದನ್ನೆಲ್ಲ ಮೊದಲು ಹಲ್ಲೆಲ್ಲ ಉಜ್ಜಲಿಕ್ಕೆ ಬಳಸ್ತಾ ಇದ್ರಂತೆ. ಹಾಗೆ ಇದರ ತೊಗಟೆಯನ್ನು ಅತಿಸಾರ ಮತ್ತು ಆಮಶಂಕೆ ಅಂದರೆ ಇದು ಜಾಂಡೀಸ್ ಎಲ್ಲ ಆಗ್ತದಲ್ಲ, ಆ ಕಾಯಿಲೆಗೆಲ್ಲ ಇದನ್ನು ಔಷಧಿಯನ್ನು ಮಾಡ್ತಾರಂತೆ. ಹಾಗೆ ಇದರ ಹೂವನ್ನು ಒಣಗಿಸಿ ತಲೆನೋವಿಗೆಲ್ಲ ಔಷಧಿ ಮಾಡ್ತಾರಂತೆ.
ಇದು ಮತ್ತೆ ಈ ಹೂವಿನಿಂದ ಅಥವಾ ತೊಗಟೆಯಿಂದ ಇದು ಗಾಯ ಎಲ್ಲ ಆದರೆ ಅದಕ್ಕೂ ಕೂಡ ಎಣ್ಣೆ ಎಲ್ಲ ಮಾಡ್ತಾರಂತೆ. ನೋಡಿ ಎಷ್ಟು ಉಪಯೋಗ ಇದೆ. ಆದರೆ ಎಲ್ಲ ಕಡೆ ಇದು ಕಾಣಲಿಕ್ಕೆ ಸಿಗುವುದಿಲ್ಲ. ಈ ಹೂ ತುಂಬ ಪರಿಮಳ ಇರ್ತದೆ. ಮತ್ತೆ ಇದನ್ನು ಒಂದರ ಹಿಂದೆ ಸೂ ಒಂದು ಸೂಜಿಯಲ್ಲಿ ಪೋಣಿಸಬೇಕು, ಒಳ್ಳೆ ಚಂದದ ಹಾರ ಆಗ್ತದೆ. ದೇವರಿಗೆಲ್ಲ ಹಾಕ್ತಾರೆ ಇದನ್ನು. ಹೆಚ್ಚಾಗಿ ನಾಗದೇವರಿಗೆ ಇದು ಇಷ್ಟದ ಹೂ. ನಮ್ಮ ಕಡೆ ಎಲ್ಲ ಇದು ಸಿಕ್ಕಿದ್ರೆ ಇದರ ಮಾಲೆ ಮಾಡಿ ನಾಗದೇವರಿಗೆ ಹಾಕ್ತಾರೆ.
ಇದರಲ್ಲಿ ಕೇಸರಿ ಬಣ್ಣದ ಹಣ್ಣಾಗ್ತದೆ. ಆ ಹಣ್ಣು ಸ್ವಲ್ಪ ಹುಳಿ ಮತ್ತು ಸ್ವಲ್ಪ ಸಿಹಿ ಮಿಶ್ರಿತವಾಗಿರ್ತದೆ. ಹಕ್ಕಿ ಎಲ್ಲ ಇದನ್ನು ತುಂಬ ತಿಂತವೆ. ಹಾಗೆ ಈ ಹಣ್ಣಿನಲ್ಲಿಯೂ ಕೂಡ ಔಷಧೀಯ ಗುಣ ತುಂಬ ಇದೆ. ಹಾಗೆ ಇಂಗ್ಲೀಷ್ನಲ್ಲಿ ಇದಕ್ಕೆ ಬುಲೆಟ್ ವುಡ್ ಟ್ರೀ ಅಂತ ಕರೀತಾರೆ. ಇಂಥ ಎಷ್ಟೊಂದು ಔಷಧೀಯ ಸಸ್ಯಗಳು ಇರ್ತದೆ, ಅದರ ಬಗ್ಗೆ ನಮಗೆ ಸರಿಯಾಗಿ ತಿಳಿದೇ ಇರುವುದಿಲ್ಲ.
ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.